ಮೊನ್ನೆ ಮದ್ದೂರಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಏನ್ ಕಲ್ಲು ತೂರಾಟ ಆಯ್ತು, ಲಾಠಿ ಚಾರ್ಜ್ ಆಯ್ತು, ಅದರಲ್ಲಿ ಗಾಯಗೊಂಡವರ ಮನೆಗೆ ಅಶೋಕ್ ಭೇಟಿ ನೀಡಿದ್ರು. ಕಲ್ಲು ತೂರಾಟದಿಂದ ಗಾಯಗೊಂಡಿದ್ದ ಅಜಯ್ ಮನೆಗೆ ಆರ್ ಅಶೋಕ್ ಭೇಟಿ ನೀಡಿದ್ದಾರೆ. ಗಾಯಗೊಂಡವರ ಆರೋಗ್ಯವನ್ನ ವಿಚಾರಿಸಿದ್ರು ಬಿಜೆಪಿ ನಾಯಕರು, ಮಾಹಿತಿಯನ್ನ ಪಡೆದ್ರು. ಕಲ್ಲು ತೂರಾಟ ಮತ್ತು ಲಾಠಿ ಚಾರ್ಜ್ನಲ್ಲಿ ಗಾಯಗೊಂಡವರ ಮನೆಗೆ ಆರ್ ಅಶೋಕ್ ಭೇಟಿ ನೀಡಿರೋದು, ಮಾಹಿತಿಯನ್ನ ಪಡಿತಾ ಇದ್ದಾರೆ.
ನಮ್ದಿರೋದು ಒಂದೇ ಮಸೀದಿ, ನೀವು ಇಲ್ಲೇ ಬರ್ಬೇಕಾ ಇಲ್ಲೇ ಡ್ಯಾನ್ಸ್ ಮಾಡ್ಬೇಕಾ ಅಂತ.
ಲೇಡೀಸ್ ಮಾಡಿರೋದು, ಲೇಡೀಸ್ ಮಾಡಿರೋದು.
ನೋಡೋಣ. ಹಾ, ಈಗ ಆರ್ ತಿಂಗಳಾಗಿದೆ ಅಕ್ಕ. ಆರ್ ತಿಂಗಳಿಂದ ಈಚೆ ಮೊದ್ಲೇ ಅಲ್ಲಿ ಅಂಗಡಿಗಳು ಅದು ಅಕ್ರಮವಾಗಿ ಮಾಡಿರೋದು ಅದು. ಬನ್ನಿ ಅಣ್ಣ, ಅಣ್ಣ ನೀವು ಹಿಂಗೆ
ಸರ್, ಹಿಂದೆ ಹಿಂದೆ ಬಂದು
ಅಣ್ಣ ಬನ್ನಿ, ನೀವು ಬಾ.
ರಾಜಣ್ಣ.
ಅದು ಹಾಕಿಸ್ತೀನಿ ನಾನು ಆರ್ ಟಿ ಐಲಿ ಹಾಕ್ಸಿದ್ದೀನಿ ಡಾಕ್ಯುಮೆಂಟ್ಗೆ ಹಾಕ್ಸ್ಬಿಟ್ಟು ಅದನ್ನ ಇದು ಮಾಡಿ.
ಒಳಗಡೆ.
ಅಣ್ಣ, ಆ ಕಡೆ ಹೋಗ್ಬಿಡ್ರಿ.
ಹಾಂ, ಅಷ್ಟೇ ಸರ್.
ಗಾಯಗೊಂಡವರ ಆರೋಗ್ಯವನ್ನ ವಿಚಾರಿಸಿದ್ರು ಬಿಜೆಪಿ ನಾಯಕರು. ಆರ್ ಅಶೋಕ್ ಇದ್ದಾರೆ, ಅಶ್ವಥ್ ನಾರಾಯಣ ಇದ್ದಾರೆ. ಮೊನ್ನೆ ಗಣೇಶ ವಿಸರ್ಜನೆಯ ವೇಳೆ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಏನ್ ನಡೀತು, ಅದಾದ ಮೇಲೆ ಮಾರನೇ ದಿನ ಲಾಠಿ ಚಾರ್ಜ್ ನಡೀತು, ಅನೇಕ ಜನ ಗಾಯಗೊಂಡಿದ್ರು. ಗಾಯಗೊಂಡಿದ್ದ ಅಜಯ್ ಮನೆಗೆ ಆರ್ ಅಶೋಕ್ ಭೇಟಿ ನೀಡಿದ್ರು.
ಗಣಪತಿ ತಾವು
ಏನಾಯ್ತು ಘಟನೆ ನಡೆದಂತಹ ದಿನ, ಮಾಹಿತಿಯನ್ನ ಪಡೆದ್ರು ಕುಟುಂಬದವರೊಂದಿಗೆ.
ಯಾವತ್ತು ಕೇಳಿದವರೇ ಅಲ್ಲ ಅವರು. ಅಟ್ಲೀಸ್ಟ್ ಗಣಪತಿ ನೋಡೋಣ ಇಲ್ಲಿ, ನೋಡೋಣ ಇದು ಗಣಪತಿ ಮುಂದ್ಗಡೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.